ನಾವು ಬಹುಜನ ವಿಚಾರ ವೇದಿಕೆ ತಂಡ ಒಳ ಮೀಸಲಾತಿ ಕಾರ್ಯಕ್ರಮ ಹತ್ತೊಂಬತ್ತನೇ ತಾರೀಕು ಭಾನುವಾರ ಹತ್ತು ಗಂಟೆಗೆ ನಚಿಕೇತ್ ನಿಧಿಯ ಬುದ್ಧ ಮಂದಿರ ಹತ್ರ ಒಂದು ಸಮಾವೇಶವನ್ನು ಮಾಡ್ತಾಯಿದ್ದೀವಿ. ಬಹುಜನ ವಿಚಾರ ವೇದಿಕೆ ಒಂದು ವರ್ಷದಿಂದ ಹಲವಾರು ಕಾರ್ಯಕ್ರಮಗಳನ್ನು ಈಗಾಗಲೇ ಮಾಡ್ಕೊಂಡು ಬಂದಿದ್ದೀವಿ. ಅದರಲ್ಲಿ ಮಹಾಪುರುಷರು ನಾಲ್ವಡಿ ಕೃಷ್ಣರಾಜವರ ಜಯಂತಿ, ಮತ್ತು ಶಾಹು ಮಹಾರಾಜ್ ಅವರ ಜಯಂತಿ, ಮತ್ತು ಬ್ರಹ್ಮಶ್ರೀ ನಾರಾಯಣ ಗುರು ಅವರ ಜಯಂತಿ, ಮತ್ತು ದಾದಾ ಸಾಹೇಬ್ ಕಾಂಶಿರಾಮರವರ ಪರಿನಿಬ್ಬಾಣವನ್ನು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ಕೊತ ಬಂದಿದ್ದೀವಿ. ಈಗ ನಾವು ಈ ಒಳ ಮೀಸಲಾತಿ ಕಾರ್ಯಕ್ರಮ ಸುಮಾರು ಮೂರು ದಶಕಗಳಿಂದ ಹೋರಾಟಗಳು ನಡೆದುಕೊಂಡು ಬಂದಿದೆ. ಈಗ ಈ ಆಳುವ ಎಲ್ಲ ರಾಜಕೀಯ ಪಕ್ಷಗಳು ಈ ಪರಿಶಿಷ್ಟ ಪರಿಶಿಷ್ಟರ ಒಳ ಬೇಗುದಿಯನ್ನು ನಿರ್ಣಯಿಸುವಲ್ಲಿ ವಿಫಲರಾಗಿದ್ದಾರೆ. ಹಾಗಾಗಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಲಯ ಸಂವಿಧಾನದ ಪೀಠ ಈಗಾಗಲೇ ಒಳ ಮೀಸಲಾತಿ ಜಾರಿಗೆ ಆಗಬೇಕು ಅಂತ ಒಪ್ಪಿಗೆ ಕೂಡ ಸೂಚಿಸಿದೆ. ಹಾಗಾಗಿ ಈ ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಉಪಜಾತಿಗಳು ಬಹುತೇಕರು ಒಳ ಮೀಸಲಾತಿ ಪರ ಇದ್ದಾರೆ. ಒಳ ಮೀಸಲಾತಿ ಜಾರಿ ಮಾಡಲು ಈಗ ನಾವು ಈ ಹತ್ತೊಂಬತ್ತನೇ ತಾರೀಕು ಒಂದನೇ ಅಂದರೆ ಜನವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಸಮಾವೇಶವನ್ನು ಈ ನಮ್ಮ ಬಹುಜನ ವಿಚಾರ ವೇದಿಕೆ ತಂಡ ನಿರ್ಣಯಿಸಿದೆ. ಈ ಸಮಾವೇಶ ಉದ್ಘಾಟನೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ತಹಶೀಲ್ದಾರಾದಂಥ ನಾಗಸಿದ್ಧಾರ್ಥ ವಲಯವರು ಅವರು ತಮಟೆ ಬಾರಿಸುವ ಮುಖಾಂತರ ಉದ್ಘಾಟನೆ ಮಾಡಲಿದ್ದಾರೆ. ಜೊತೆಗೆ ನಮ್ಮ ಇವರು ಕೋಟಿಗೆನಹಳ್ಳಿ ರಾಮಯ್ಯ ಅವರವರು, ಹಿರಿಯರು ಸಾಹಿತಿಗಳು ಆದಂಥ ಕೋಟಿಗೆನಹಳ್ಳಿ ರಾಮಯ್ಯ ಅವರು, ನಮ್ಮ ಕೋಟಿಗೆನಹಳ್ಳಿ ರಾಮಯ್ಯ ಅವರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಜೊತೆಗೆ ನಮ್ಮ ಇವರು ಕ್ರೈಸ್ಟ್ ಕಾಲೇಜಿನ ಪ್ರಾಧ್ಯಾಪಕರಾದಂಥ ಶ್ರೀ ಡಾಕ್ಟರ್ ಶ್ರೀನಿವಾಸ್ ಸರ್ ಅವರು ಭಾಗವಹಿಸ್ತಾರೆ.
ಮುಖ್ಯ ಅತಿಥಿಗಳಾಗಿ
ಜೊತೆಗೆ ನಮ್ಮ ಚನ್ನಬಸಪ್ಪ ಅವರು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ವ್ಯವಸ್ಥಾಪಕರು ಕೂಡ ಭಾಗವಹಿಸಲಿದ್ದಾರೆ. ದಯಮಾಡಿ ತಾವೆಲ್ಲರೂ ಬರಬೇಕು ಕಾರ್ಯಕ್ರಮಕ್ಕೆ. ಈ ಜಿಲ್ಲೆಯಿಂದ ಎಲ್ಲ ತಾಲೂಕುಗಳಿಂದನೂ ಸುಮಾರು ಒಂದು ಐನೂರಿಂದ ಆರು ಆರುನೂರು ಜನ ಭಾಗವಹಿಸಲಿದ್ದಾರೆ. ಮತ್ತು ಇದೇ ವೇದಿಕೆಯಲ್ಲಿ ನೂತನವಾಗಿ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳಾಗಿ ಆಯ್ಕೆಯಾಗಿರೋಂಥ ಅಜಯ್ ಅವ್ರಿಗೂ ಮತ್ತು ಖಜ ಇವರು ವಿಧಾನ ಪರಿಷತ್ ವಿಧಾನ ಪರಿಷತ್ ಸದಸ್ಯರಾದ ಶ್ರೀನಿವಾಸ ರೆಡ್ಡಿಯವರು ಮತ್ತು ಖಜಾನ್ಸಿಗಳಾದ ಮುರಳಿ ಮೋಹನ್ ಅವ್ರಿಗೆ ಮತ್ತು ಕೊಂಡರಾಜನಹಳ್ಳಿ ನೂತನ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಕಾದ್ರಿಪುರ ಎಂ ರಾಜೇಶ್ ಅವರಿಗೆ ಇದೇ ವೇದಿಕೆಯಲ್ಲಿ ಅಭಿನಂದನೆ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ.
ಶ್ರೀನಿವಾಸ ರೆಡ್ಡಿ ಶ್ರೀನಿವಾಸ ರೆಡ್ಡಿ ಅಧ್ಯಕ್ಷರಾದಂಥ.
ದಯಮಾಡಿ ಈ ಕಾರ್ಯಕ್ರಮ ಬಂದು ಯಶಸ್ವಿ ಮಾಡಬೇಕು ಮತ್ತು ನಮ್ಮ ಮಾಧ್ಯಮ ಮಿತ್ರದವರು ಈ ಪ್ರಸಾರ ಮಾಡಬೇಕು, ಈ ವಿಚಾರವನ್ನು ಪ್ರಸಾರ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.